ಶಿವಾಯ ಗುರವೇ ನಮಃ. ಶ್ರೀ ಮಾತ್ರೇ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಿಕೆ ಗೌರೀಂ ನಾರಾಯಣಿ ನಮೋಸ್ತುತೆ. ಲಕ್ಷ್ಮೀಂ ಕ್ಷೀರ ಸಮುದ್ರರಾಜತನಯಾಂ ಶ್ರೀರಂಗಧಾಮೇಶ್ವರೀಂ ದಾಸೀಭೂತ ಸಮಸ್ತದೇವ ವನಿತಾಂ ಲೋಕೈಕ ದೀಪಾಂಕುರಾಂ ಶ್ರೀಮನ್ಮಂದ ಕಟಾಕ್ಷಲಬ್ಧ ವಿಭವದ್ ಬ್ರಹ್ಮೇಂದ್ರ ಗಂಗಾಧರಾಂ ತ್ವಾಂ ತ್ರೈಲೋಕ್ಯ ಕುಟುಂಬಿನೀಂ ಸರಸಿಜಾಂ ವಂದೇ ಮುಕುಂದ ಪ್ರಿಯಾಂ. ಶ್ರೀಮಾತ್ರೇ ನಮಃ. ಭಗವತ್ ಬಂಧುಗಳಿಗೆ ನಮಸ್ಕಾರ. ನಾಳೆ ಶ್ರಾವಣ ಕೊನೆಯ ಶುಕ್ರವಾರ ನೋಡ್ರಿ. ಶ್ರಾವಣ ಮಾಸದಲ್ಲಿ ಬರುವಂಥ ಎಲ್ಲ ಶುಕ್ರವಾರಗಳು ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರವಾಗಿರುವಂತಹ ವಾರಗಳಂತ ನಮಗೆಲ್ಲರಿಗೂ ಗೊತ್ತು. ಅದೇ ರೀತಿಯಲ್ಲಿ ನಾಳೆ ದ್ವಾ ಕೃಷ್ಣ ಪಕ್ಷ ದ್ವಾದಶಿ ಮತ್ತು ಶುಕ್ರವಾರ, ಪುನರ್ವಸು ನಕ್ಷತ್ರ ನಾಳೆ ಸಂಜೆ ಎಂಟು ಗಂಟೆ ಹದಿನೈದು ನಿಮಿಷ ತನಕ ಇದೆ. ಈ ದಿವಸದಲ್ಲಿ ನೋಡ್ರಿ, ಹುಣ್ಣಿಮೆಗೆ ಮುಂಚೆ ಬಂದು ಬರುವಂತಹ ಶುಕ್ರವಾರ ನಾವು ವರಮ ವರಮಹಾಲಕ್ಷ್ಮಿ ಪೂಜೆಯನ್ನು ಆಚರಣೆ ಮಾಡಿದ್ದೀವಿ. ಅದೇ ರೀತಿಯಲ್ಲಿ ಬಹುಳ ಪಕ್ಷದಲ್ಲಿ ಬರುವಂತಹ ಶುಕ್ರವಾರದಲ್ಲೂ ಕೂಡ ಮಹಾಲಕ್ಷ್ಮಿಯನ್ನು, ವರಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡಿಕೊಳ್ಳಬಹುದಂತ ಶಾಸ್ತ್ರ ಹೇಳುತ್ತದೆ. ನೋಡ್ರಿ, ಅವತ್ತಿನ ದಿವಸ ವರಮಹಾಲಕ್ಷ್ಮಿ ಹಬ್ಬದ ದಿವಸ ಯಾರಿಗಾದರೂ ಅನುಕೂಲದಿಲ್ಲದಂತಹ ಮುತ್ತೈದೆಯವರಾಗಿರಲಿ, ಯಾರಾದರೂ ಅನಿವಾರ್ಯ ಕಾರಣಗಳಿಂದ ಈ ಮದುವೆ ಸಮಾರಂಭಗಳಿರೋದ್ರಿಂದ ಅನಿವಾರ್ಯ ಕಾರಣಗಳಿಂದ ಯಾರಾದರೂ ಕೂಡ ಆ ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡಿಕೊಳ್ಳಿಕ್ಕೆ ಆಗಲಿದ್ದಂಥ ಮುತ್ತೈದೆಯರೆಲ್ಲರೂ ಕೂಡ ನಾಳೆ ಈ ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡ್ಕೋಬಹುದು. ಈ ವರಲಕ್ಷ್ಮಿ ವ್ರತ ವಿಧಾನವು ಮತ್ತು ಕಥೆಯು ಕೂಡ ನಮ್ಮ ಚಾನಲ್ನಲ್ಲಿ ಇರೋದ್ರಿಂದ ಅದನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಾಳೆ ಆ ವರಮಹಾಲಕ್ಷ್ಮಿಯ ಪೂಜೆಯನ್ನು ಶಾಸ್ತ್ರೋಕ್ತವಾಗಿ ಮಾಡಿಕೊಂಡು ತಾಯಿ ಲಕ್ಷ್ಮೀ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕಾಗಿ ಮತ್ತೊಮ್ಮೆ ನಾವು ವಿನಂತಿ ಮಾಡಿಕೊಡ್ತೀವಿ. ಅಷ್ಟಲ್ಲದೆ ನೋಡ್ರಿ, ಶ್ರಾವಣ ಮಾಸದಲ್ಲಿ ಗಜಲಕ್ಷ್ಮಿ ರೂಪದಲ್ಲಿ, ವರಮಹಾಲಕ್ಷ್ಮಿ ರೂಪದಲ್ಲಿ ಲಕ್ಷ್ಮಿಯನ್ನು ಆರಾಧನೆ ಮಾಡಿ ಕಮಲದ ಹೂವಿನಿಂದ ಅರ್ಚನೆ ಮಾಡಿದರೆ ಅವರ ಮನೆಯಲ್ಲಿ ಸ್ಥಿರ ಲಕ್ಷ್ಮಿ ಇರುತ್ತಂತ ಶಾಸ್ತ್ರ ಹೇಳ್ತಾ ಇರೋದ್ರಿಂದ ನಾಳೆ ಕೂಡ ಆ ಲಕ್ಷ್ಮೀ ವ್ರತವನ್ನು ಎಲ್ಲ ಮುತ್ತೈದೆಯವರು, ನಮ್ಮ ಭಗವತ್ ಬಂಧುಗಳೆಲ್ಲ ಆಚರಣೆ ಮಾಡಿ ಅವರ ಮನೆಗೆ ಆ ಮಹಾಲಕ್ಷ್ಮಿಯನ್ನು ಸ್ವಾಗತ ಬಯಸ್ತಾ ಶುಭ ಫಲಿತಗಳನ್ನು ಹೊಂದಬೇಕಂತ ನಾನು ಮತ್ತೆ ಒಂದು ಸತಿ ವಿನಂತಿ ಮಾಡಿಕೊಡ್ತೀನಿ. ಅಷ್ಟಲ್ಲದೆ ನಾಳೆ ಶ್ರಾವಣದಲ್ಲಿ ಕೊನೆಯ ಶುಕ್ರವಾರ ಆಗಿರೋದ್ರಿಂದ ಯಾರಾದರೂ ವಾಹನಗಳು ತರೋರು ಅಥವಾ ಬೇರೆ ಮಂಗಳಕರವಾದ ಕೆಲಸಗಳನ್ನು ಪ್ರಾರಂಭ ಮಾಡಲಿಕ್ಕೆ ನಾಳೆ ಒಂದು ದಿವಸ ಮಾತ್ರ ಅವಕಾಶ ಇದೆ. ನಾಳೆ ಪುನರ್ವಸು ನಕ್ಷತ್ರ ಮತ್ತು ಶುಕ್ರವಾರ ಇರೋದ್ರಿಂದ ಬೆಳಗ್ಗೆ ಎಂಟು ಗಂಟೆ ಹದಿಮೂರು ನಿಮಿಷದಿಂದ ಒಂಬತ್ತು ಗಂಟೆ ಐವತ್ತೊಂದು ನಿಮಿಷ ತನಕ ದುರ್ಮುಹೂರ್ತ ಇರ್ತದೆ. ಒಂಬತ್ತು ಗಂಟೆ ಐವತ್ತೊಂದು ನಿಮಿಷದ ನಂತರ ಹತ್ತುವರೆ ಒಳಗೆ ಒಳ್ಳೆಯ ಸಮಯ ಇರುತ್ತೆ. ಹತ್ತುವರೆನಿಂದ ಹನ್ನೆರಡು ಗಂಟೆ ತನಕ ರಾಹುಕಾಲ ಇರೋದ್ರಿಂದ ಆ ಸಮಯವನ್ನು ಬಿಟ್ಟು ಬೇರೆ ಸಮಯಗಳಲ್ಲಿ ಈ ವಾಹನ ತಗೊಳ್ಳೋರು ಅಥವಾ ಮಂಗಳಕರವಾದ ಕಾರ್ಯ ಪ್ರಾರಂಭ ಮಾಡಲಿಕ್ಕೆ ನಾಳೆ ಒಂದು ಅನುಕೂಲ ದಿವಸ ಇದೆ ಅಂತ ಮತ್ತೊಮ್ಮೆ ನಾನು ಹೇಳುತ್ತಾ, ಈ ಲಕ್ಷ್ಮೀ ಕೃಪಾ ಕಟಾಕ್ಷಕ್ಕೆ ನಮ್ಮ ಚಾನಲ್ನಲ್ಲಿರುವ ಎಲ್ಲ ಭಗವತ್ ಬಂಧುಗಳು ಶುಭ ಫಲಿತವನ್ನು ಪೊಂದು ಅವರ ಲಕ್ಷ್ಮೀ ಅನುಗ್ರಹವನ್ನು ಪಡೀಬೇಕಂತ ಮತ್ತೊಮ್ಮೆ ಹೇಳುತ್ತಾ ಶಾಂತಿರಸ್ತು.